ಓಂ ಶ್ರೀ ರಾಘವೇಂದ್ರಾಯ ನಮಃ. ಜೈ ಬಜರಂಗಿ, ಜೈ ಆಂಜನೇಯ, ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನಿವತ್ತು ಎಲ್ಲರಿಗೂ ಒಂದು ಉಪಯೋಗವಾಗುವಂತಹ ವಿಡಿಯೋನ ಮಾಡ್ತಾಯಿದ್ದೀನಿ. ನಾಳೆ ಅಮಾವಾಸ್ಯೆ, ಅದರಲ್ಲಿ ಶನಿವಾರ ಬಂದಿರೋದ್ರಿಂದ ನಾಳೆ ಅಮಾವಾಸ್ಯೆಯ ದಿನ ಆ ಶನಿವಾರ ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ನಾ ಹೇಳುವಂಥ ಒಂದು ಚಿಕ್ಕ ಕೆಲಸನ ಮಾಡಿ ಬಂದರೆ ಸಾಕು, ನಿಮ್ಮಲ್ಲಿರುವಂಥ ಎಲ್ಲ ಕಷ್ಟಗಳು ಕೂಡ ದೂರ ಆಗುತ್ತೆ. ನಿಮ್ಮ ಮನೆಯಲ್ಲಿ ತುಂಬಾ ನೆಗೆಟಿವ್ ಎನರ್ಜಿ ಇದ್ದರೆ, ಮನೆಯಲ್ಲಿ ತುಂಬ ಮನಸ್ತಾಪಗಳು, ಕಲಹಗಳು, ಜಗಳ ಆಗ್ತಾಯಿದ್ರೆ, ಮನೆಯಲ್ಲಿ ಸ್ವಲ್ಪನೂ ನೆಮ್ಮದಿ ಇಲ್ಲ ಅನ್ನೋದಾದರೆ ನಾ ಹೇಳುವಂಥ ಒಂದು ಈ ಚಿಕ್ಕ ಕೆಲಸವನ್ನು ನೀವು ಮಾಡಿ ಬಂದರೆ ಶ್ರೀರಾಮ ಭಕ್ತ ಆಂಜನೇಯ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡ್ತಾ, ಹಾಗೆ ಈ ಒಂದು ಕೆಲಸ ಮಾಡೋದ್ರಿಂದ ನಿಮ್ಮಲ್ಲಿರುವಂಥ ಎಲ್ಲ ಕಷ್ಟಗಳು ಕೂಡ ದೂರ ಆಗುತ್ತೆ. ಶ್ರೀರಾಮ ಭಕ್ತ ಆಂಜನೇಯ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಹಾಗೆ ಆ ನಾ ಹೇಳುವಂಥ ಒಂದು ಕೆಲಸವನ್ನು ನಾಳೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಮಾಡೋದ್ರಿಂದ ಏಳೇಳು ಜನ್ಮದ ಫಲ ದೊರಕುತ್ತದೆ. ಹಾಗೆ ನಿಮ್ಮ ಸಕಲ ದಾರಿದ್ರ್ಯಗಳು ಕೂಡ ಕಳೆದು ನಿಮಗೆ ಎಲ್ಲ ಕಷ್ಟಗಳು ಕೂಡ ದೂರ ಆಗಿ ಆ ಆಂಜನೇಯ ಸ್ವಾಮಿ ನಿಮಗೆ ಆಶೀರ್ವಾದ ಮಾಡಿ ನಿಮಗೆ ಒಳ್ಳೆಯದಾಗುತ್ತೆ. ನಾ ಹೇಳುವಂಥ ಈ ಚಿಕ್ಕ ಕೆಲಸನ ಯಾರು ಮಾಡ್ತಾರೆ ಜೀವನದಲ್ಲಿ ತುಂಬಾ ಬದಲಾವಣೆಗಳನ್ನ ಕಾಣ್ತಾ ಕಾಣ್ತೀರಾ. ನೀವು ಒಂದೇ ವಾರದಲ್ಲಿ ಕೂಡ ನಿಮ್ಮ ಬದಲಾವಣೆಯನ್ನು ನೀವೇ ಗಮನಿಸ್ತೀರಾ. ನನ್ನ ಜೀವನದಲ್ಲಿ ಆದಂಥ ಇದೊಂದು ಸತ್ಯ ಘಟನೆ ಅಂತಲೇ ಹೇಳ್ಬೋದು. ನಾನು ಇದನ್ನು ಟ್ರೈ ಮಾಡಿದ ಮೇಲೇ ನಿಮಗೆ ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೋಸ್ಕರ ಇದನ್ನು ನೀವು ಮಾಡಿ ನೋಡಿ, ನಿಮಗೆ ನಿಮಗೆ ಅದರ ಒಂದು ರಿಸಲ್ಟ್ ತಿಳಿದು ಬರುತ್ತೆ. ಇವಾಗ ದೇವಾಲಯಕ್ಕೆ ಹೋದಾಗ ನಾವು ಯಾವ ಕೆಲಸನ ಮಾಡಬೇಕು, ಹೇಗೆ ಮಾಡಬೇಕು, ಅದರ ಬಗ್ಗೆ ಸಂಪೂರ್ಣ ಮಾಹಿತಿನ ಇವಾಗ ಕೊಡ್ತಾ ಹೋಗ್ತೀನಿ. ನಾವು ಮೊದಲು ದೇವಸ್ಥಾನಕ್ಕೆ ಹೋದ ನಂತರ ಆಂಜನೇಯ ಸ್ವಾಮಿಯ ಒಂದು ದರ್ಶನವನ್ನು ಮಾಡಿ ಆಂಜನೇಯ ಸ್ವಾಮಿಗೆ ನಾವು ಒಂಬತ್ತು ಪ್ರದಕ್ಷಿಣೆಯನ್ನು ಹಾಕಬೇಕಾಗತ್ತೆ. ಆಂಜನೇಯ ಸ್ವಾಮಿಯ ಒಂದು ಗರ್ಭಗುಡಿಯೊಳಗೆ ಒಂಬತ್ತು ಪ್ರದಕ್ಷಿಣೆಯನ್ನು ನಾವು ಹಾಕಬೇಕು. ಭಕ್ತಿಯಿಂದ ಪ್ರದಕ್ಷಿಣೆಯನ್ನು ಹಾಕಿ, ಪ್ರದಕ್ಷಿಣೆ ಹಾಕುವಾಗ ನಾವು ಮನಸ್ಸಿನಿಂದ ಮನಸ್ಸಿನ ಪೂರ್ತಿ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಭಕ್ತಿಯಿಂದ ಆ ಶ್ರೀರಾಮನನ್ನು ನೆನೆಸ್ಕೊಂಡು ನಾವು ಪ್ರದಕ್ಷಿಣೆ ಮಾಡೋದ್ರಿಂದ ಆಂಜನೇಯ ಸ್ವಾಮಿಗೆ ತೃಪ್ತಿಯಾಗಿ ನಮ್ಮ ಎಲ್ಲ ಕಷ್ಟಗಳನ್ನು ಕೂಡ ದೂರ ಮಾಡ್ತಾರೆ. ಆ ನಂತರ ನಾವು ಪ್ರದಕ್ಷಿಣೆ ಹಾಕಿ ಹಾಕಿದ ನಂತರ ತೀರ್ಥ ಪ್ರಸಾದವನ್ನು ತೆಗೆದುಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೋಬೇಕಾಗತ್ತೆ. ಯಾಕಂದರೆ ನಮಗೆ ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂದಾಗ ದೇವಸ್ಥಾನಕ್ಕೆ ಹೋದಾಗ ನೋಡಿ ಬೇಕಾದರೆ ಅಲ್ಲಿ ಒಂದು ಐದು ನಿಮಿಷ ಕಣ್ಣು ಮುಚ್ಕೊಂಡು ಕೂತ್ಕೋರಿ, ನಿಮಗೆ ಎಷ್ಟು ಮನಃಶಾಂತಿ ಆಗುತ್ತೆ ಅಂತ ನೀವೇ ಗೆಸ್ ಮಾಡಿರ್ತೀರ. ಪ್ರತಿ ಸರಿ ಹೋದಾಗ ಒಂದು ಐದು ನಿಮಿಷ ಅಲ್ಲಿ ಕೂತ್ಕೊಂಡ್ರೆ ಸಾಕು, ಎಷ್ಟೋ ಮನಸ್ಸು ರಿಲೀಫ್ ಆಗುತ್ತೆ. ಎಷ್ಟೋ ನಮ್ಮ ಯಾವುದೇ ಏನೇ ಟೆನ್ಷನ್ ಇದ್ದರೂ ಕೂಡ ಅಲ್ಲಿ ಹೋದ ತಕ್ಷಣ ನಮ್ಮದು ಮನಸ್ಸನ್ನೋದು ಅಷ್ಟು ಶಾಂತಿವಾಗುತ್ತೆ. ಅದಕ್ಕೋಸ್ಕರ ಒಂದು ಐದು ನಿಮಿಷ ನೀವು ಮನಃಶಾಂತಿಯಿಂದ ಜೈ ಶ್ರೀರಾಮ್ ಅಂತ ಬೇಡ್ಕೊತ ಮನಸ್ಸಿನಲ್ಲಿ ಅನ್ಕೊತ ಒಂದು ಐದು ನಿಮಿಷ ಕಣ್ಣು ಮುಚ್ಕೊಂಡು ಕೂತ್ಕೊಂಡು ನಾ ಹೇಳುವಂಥ ಈ ಒಂದು ಮಂತ್ರವನ್ನು ನೀವು ಹೇಳ್ತಾ ಹೋಗೋದ್ರಿಂದ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು, ನಿಮಗೆ ಟೈಮ್ ಇದೆ ಅಂದರೆ ಇಪ್ಪತ್ತೊಂದು ಬಾರಿ ಹೇಳಿ, ಟೈಮ್ ಇಲ್ಲ ಅಂದರೆ ಒಂಬತ್ತು ಅಥವಾ ಹನ್ನೊಂದು, ಇಲ್ಲ ನಿಮಗೆ ಐದು ಐದು ಮಾ ಐದು ಸಾರಿ ಆದರೂ ಇದನ್ನು ಹೇಳ್ಬೋದು. ನೀವು ಐದು ಸಾರಿ ಆದರೂ ಈ ಒಂದು ಮಂತ್ರವನ್ನು ಹೇಳೋದ್ರಿಂದ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಒಂದೇ ವಾರದಲ್ಲಿ ಇದರ ರಿಸಲ್ಟ್ ಕೂಡ ನೀವು ತಿಳ್ಕೊತೀರಾ. ನೀವು ಹೋಗಿ ಏನೂ ಇಲ್ಲ, ಒಂಬತ್ತು ಪ್ರದಕ್ಷಿಣೆಯನ್ನು ಭಕ್ತಿಯಿಂದ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಒಂಬತ್ತು ಪ್ರದಕ್ಷಿಣೆಯನ್ನು ಹಾಕಿ ಸ್ವಲ್ಪ ಹೊತ್ತು ತೀರ್ಥ ಪ್ರಸಾದ ತೆಗೆದುಕೊಂಡು ಸ್ವಲ್ಪ ಹೊತ್ತು ಕೂತು ಆ ನಂತರ ನೀವು ಈ ಒಂದು ಮಂತ್ರವನ್ನು ಹೇಳೋದ್ರಿಂದ ನಿಮ್ಮಲ್ಲಿರುವಂಥ ಎಲ್ಲ ಕಷ್ಟಗಳು ದರಿದ್ರಗಳು ದೂರಾಗಿ ನಿಮಗೆ ಮನಃಶಾಂತಿ ಕೊಡುತ್ತೆ. ಹಾಗೆ ನಿಮ್ಮ ಮನೆಯಲ್ಲಿ ಕೂಡ ಯಾವುದೇ ಜಗಳ ಕಲಹಗಳು ಆಗದಿರೋ ಥರ ಆಂಜನೇಯ ಸ್ವಾಮಿ ನಿಮ್ಮನ್ನು ಮತ್ತು ನಿಮ್ಮ ಕುಟುಂಬದವರನ್ನು ಸಂರಕ್ಷಣೆ ಮಾಡ್ತಾರೆ. ಈಗ ನಾನು ಆ ಮಂತ್ರ ಯಾವ ರೀತಿ ಇದೆ ಅಂತ ಹೇಳ್ತೀನಿ ನೋಡಿ. ಇದರಲ್ಲಿ ಬರೆದು ಇಟ್ಟಿರ್ತೀನಿ. ಆ ಮಂತ್ರವನ್ನು ದೇವಸ್ಥಾನಕ್ಕೆ ಹೋಗೋ ಮುಂದೆ ನೀವು ಒಂದು ಬುಕ್ಕಿನಲ್ಲಿ ಅಥವಾ ಒಂದು ಹಾಳೆಯಲ್ಲಿ ಅಥವಾ ನಿಮ್ಮ ಕೈಯಲ್ಲಾದರೂ ಬರ್ಕೊಂಡು ಹೋಗಿ ಈ ಒಂದು ಮಂತ್ರವನ್ನು ಹೇಳಬೇಕಾಗತ್ತೆ. ಓಂ ಹೀಂ ಹರಿಮರ್ಕಟ ಮರ್ಕಟಾಯ ನಮಃ. ಇನ್ನೊಂದು ಸಾರಿ ಈ ಮಂತ್ರವನ್ನು ಹೇಳ್ತೀನಿ ನೋಡಿ. ಓಂ ಹ್ರೀಂ ಹರಿಮರ್ಕಟ ಮರ್ಕಟಾಯ ನಮಃ. ಓಂ ಹ್ರೀಂ ಹರಿಮರ್ಕಟ ಮರ್ಕಟಾಯ ನಮಃ. ಓಂ ಹ್ರೀಂ ಹರಿಮರ್ಕಟ ಮರ್ಕಟಾಯ ನಮಃ. ಓಂ ಹ್ರೀಂ ಹರಿಮರ್ಕಟ ಮರ್ಕಟಾಯ ನಮಃ ಅಂತ ಒಂದು ಐದು ಬಾರಿ ಆದರೂ ನೀವು ಈ ಒಂದು ಮಂತ್ರವನ್ನು ನೀವು ಜಪಿಸಿ ಮನಃಶಾಂತಿಯಿಂದ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ನೆನೆದು ನೀವು ಮನೆಗೆ ಬರೋದ್ರಿಂದ ನಿಮ್ಮ ಎಲ್ಲ ಕಷ್ಟಗಳು ಕೂಡ ದೂರ ಆಗುತ್ತೆ. ಈ ವಾರ ನೀವು ಮಾಡಿ ನೋಡಿ, ಮುಂದಿನ ವಾರ ಅನ್ನೋದ್ರಲ್ಲಿ ನಿಮ್ಮ ಮನೆಯಲ್ಲಿ ಯಾವ ರೀತಿ ಬದಲಾವಣೆ ಆಗುತ್ತೆ ಅಂತ ನೀವೇ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸ್ತೀರಾ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ, ಇದರಿಂದ ನಿಮ್ಗೆ ಏನಾದರೂ ಹೆಲ್ಪ್ಫುಲ್ ಆಗಿದ್ದರೆ ದಯವಿಟ್ಟು ಜೈ ಶ್ರೀರಾಮ್ ಜೈ ಆಂಜನೇಯ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಯಾರೆಲ್ಲ ನೋಡ್ತಾ ಇದ್ದರೆ ಎಲ್ಲರೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.